ಭಾರತ ಹುಡುಗ ಹುಡುಗಿಯರ ತಾಕತ್ತು ವಿಶ್ವಕಪ್ ಖೋಖೋ ಗೆದ್ದು ಸಾಬೀತು.
ਤੂੰ ਬੇਦਰੀਏ ਜਾਂ ਮਰੀਏ।
ಭಾರತದ ಮಹಿಳೆಯರ ಮತ್ತು ಪುರುಷರ ಎರಡೂ ತಂಡಗಳು ಖೋಖೋ ವಿಶ್ವಕಪ್ ಗೆದ್ದು ಬೀಗಿದೆ. ಭಾರತದ ಖೋಖೋ ಇತಿಹಾಸದಲ್ಲಿ ಹೊಸ ಮೈಲುಗಲ್ಲು ಶುರುವಾಗಿದೆ. ಕೆಲವೇ ಗಂಟೆಗಳ ಹಿಂದೆ ಮಹಿಳೆಯರ ತಂಡ ನೇಪಾಳವನ್ನು ಸೋಲಿಸಿ ಚಾಂಪಿಯನ್ ಪಟ್ಟ ಅಲಂಕರಿಸಿದ್ರು. ಹುಡುಗಿಯರ ಬೆನ್ನ ಹಿಂದೆ ಪುರುಷರು ಕೂಡ ನೇಪಾಳ ಹುಡುಗರನ್ನೇ ಸೋಲಿಸಿ ಟ್ರೋಫಿಗೆ ಮುತ್ತಿಕ್ಕಿದ್ದಾರೆ. ಇಂದಿರಾ ಗಾಂಧಿ ಒಳಾಂಗಣ ಕ್ರೀಡಾಂಗಣದಲ್ಲಿ ನಡೆದ ಫೈನಲ್ನಲ್ಲಿ ಕೊನೆಯ ಶಿಳ್ಳೆ ಬೀಳುತ್ತಿದ್ದಂತೆ ಭಾರತೀಯ ಆಟಗಾರರು ಸಂಭ್ರಮಿಸಿದ್ರು. ಖೋ ಖೋ ವಿಶ್ವಕಪ್ ಎರಡು ಸಾವಿರದ ಇಪ್ಪತ್ತೈದು ಭಾರತಕ್ಕೆ ಮರೆಯಲಾಗದ ಮೈಲುಗಲ್ಲಾಯಿತು. ಪ್ರತೀಕ್ ವಾಯ್ಕರ್ ನೇತೃತ್ವದ ಭಾರತೀಯ ತಂಡ ಈ ಇತಿಹಾಸವನ್ನ ನಿರ್ಮಿಸಿದೆ. ಪುರುಷರ ತಂಡ ನೇಪಾಳ ಟಾಸ್ ಗೆದ್ದು ಮೊದಲು ರಕ್ಷಣೆ ಆಯ್ಕೆ ಮಾಡಿಕೊಂಡ ನಂತರ ಆಕ್ರಮಣ ಮಾಡಲು ಕೇಳಲಾಯಿತು. ಭಾರತದ ಸರ್ವಾಂಗೀಣ ಆಕ್ರಮಣ ಮತ್ತು ರಕ್ಷಣಾ ಸಾಮರ್ಥ್ಯದಿಂದ ಇತಿಹಾಸ ಸೃಷ್ಟಿ ಮಾಡಿದ್ದಾರೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.